ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟನ್ನು ಮೇಲೆ ಅಥವಾ ಕೆಳಗಡೆ ತಗೊಂಡೋಗ್ಬೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದಾವೆ, ಖಂಡಿತ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಇವೆಂಟ್ಗಳು ಕೂಡ ಇದಾವೆ. ಬಟ್ ಕೆಲವು ವೀಕ್ನ ಕೊನೆಯಲ್ಲಿ ಇದಾವೆ, ನೋಡೋಣ, ತಿಳ್ಕೊಳ್ಳೋಣ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ಬೋದು, ಯಾವೆಲ್ಲ ಅಪ್ಡೇಟ್ಗಳು ಬರೋವಿದ್ದಾವೆ ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಳೆದ ವಾರ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಇವೆಂಟ್ಗಳ ಕಡೆ ಮುಂದುವರಿಯೋಣ. ಇನ್ ಕೇಸ್ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ಓಪನ್ ಮಾಡಿದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಟಿನ್ಯೂಸ್ ಡೌನ್ ಫಾಲ್ ನ ನಂತರ ಸ್ವಲ್ಪ ಕನ್ಸಾಲಿಡೇಟ್ ಆಗುವಂತ ಲಕ್ಷಣವನ್ನ ಆಸ್ ಆಫ್ now ತೋರಿಸ್ತಾ ಇದೆ. ಬಟ್ ಕೆಲವು ಅಪ್ಡೇಟ್ಗಳು ಬರ್ತಾ ಇದಾವೆ, ಅವು ಎಷ್ಟರ ಮಟ್ಟಿಗೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತವೆ ಅನ್ನೋದ್ರ ಮೇಲೆ ಮುಂದಿನ ವಾರದ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಈಗಾಗಲೇ ನೀವು ಇವತ್ತಿನ ಮಾರ್ನಿಂಗ್ ವಿಡಿಯೋ ನೋಡಿದ್ದೀರಿ, ಅದರಲ್ಲಿ ಕೆಲವು ನ್ಯೂಸ್ಗಳನ್ನು ಕೂಡ ಕವರ್ ಮಾಡಿದ್ದೀನಿ. As of now flattish performance ಇಂದಿನ ವಾರ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿಯಲ್ಲಿ 35 ಪಾಯಿಂಟ್ಸ್ ಅಥವಾ 0.16% ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗೂ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ 98 ಪಾಯಿಂಟ್ಸ್ ಅಥವಾ 0.13% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಫ್ಲಾಟ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ಬಂದಿದೆ ಕಳೆದ ವಾರ. ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡೋದಾದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ನಿಯರ್ಲಿ 750 ಪಾಯಿಂಟ್ಸ್ ಡೌನ್ ಆಗಿದೆ. ಸೊ ಇದು ಸ್ವಲ್ಪ ಪ್ರೆಷರ್ ಅನ್ನ ಕ್ರಿಯೇಟ್ ಮಾಡುವಂತ ಲಕ್ಷಣ ಇದೆ ನಮ್ಮ ಮಾರ್ಕೆಟ್ ಮೇಲೂ ಕೂಡ. ಏಕೆಂತಂದ್ರೆ ಎಕನಾಮಿಕ್ ಆಕ್ಟಿವಿಟೀಸ್ ಕಾರಣಕ್ಕೆ ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಆಗಿದೆ. ಹಾಗೆ ಎಕನಾಮಿಕ್ ಆಕ್ಟಿವಿಟೀಸ್ ಸ್ಲೋ ಡೌನ್ ಆಗೋದು, ಹಾಗೆ ಈಗ ಟ್ರಂಪ್ ಟ್ಯಾರಿಫ್ ಸುದ್ದಿಗಳು ಇನ್ಫ್ಲೇಷನ್ ಅನ್ನ ಇನ್ನೂ ಹೈಕ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಎಷ್ಟು ಮಟ್ಟಿಗೆ ಇದು ಇಂಪ್ಯಾಕ್ಟ್ ಮಾಡುತ್ತೆ ನಮ್ಮ ಮಾರ್ಕೆಟ್ ನ ಮೇಲೆ ನೋಡಬೇಕಾಗುತ್ತೆ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ವೀಕ್ಲಿ ಕೂಡ ನಿಯರ್ಲಿ 3% ಡೌನ್ ಫಾಲ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಿಯರ್ಲಿ 1300 ಪಾಯಿಂಟ್ಸ್ ಡೌನ್ ಆಗಿದೆ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಾಸ್ಡಾಕ್ ಅಲ್ಲೂ ಕೂಡ ಶುಕ್ರವಾರ 438 ಪಾಯಿಂಟ್ಸ್ ಅಥವಾ 2.2% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಮೋರ್ ದನ್ 2% ಡೌನ್ ಫಾಲ್ ಇದೆ. ಎಸ್ಪೆಷಲಿ ಶುಕ್ರವಾರದ ಡೌನ್ ಫಾಲ್ ನಾಸ್ಡಾಕ್ ಅನ್ನ ಕೆಳಗಡೆ ತಗೊಂಡೋಗಿದೆ. ಇನ್ ಕೇಸ್ ಶುಕ್ರವಾರ ಮೋರ್ ದನ್ 2% ಡೌನ್ ಫಾಲ್ ಬಂದಿಲ್ಲ ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇತ್ತು ನಮಗೆ. But over all American market ಅಲ್ಲಿ ನೆಗೆಟಿವ್ ಟ್ರೆಂಡ್ ನೋಡ್ಲಿಕ್ಕೆ ಸಿಗ್ತಾ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಇನ್ನು ಇವೆಂಟ್ಗಳ ಕಡೆ ಹೋಗೋದಕ್ಕೆ ಮುಂಚೆ ಹಾಲಿಡೇಸ್ ಕ್ಯಾಲೆಂಡರ್ ನೋಡಿಕೊಂಡು ಮುಂದುವರಿಯೋಣ. ಈ ವಾರದಲ್ಲಿ ಒಂದು ದಿನ ರಜೆ ಕೂಡ ಬರುತ್ತೆ, 26 ಫೆಬ್ರವರಿ ಮಹಾಶಿವರಾತ್ರಿ ಪ್ರಯುಕ್ತ ಬುಧವಾರ ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಶಾರ್ಟೆಸ್ಟ್ ವೀಕ್ ಆಗಿರುತ್ತೆ, ಅಂದ್ರೆ 4 ಡೇಸ್ ಮಾತ್ರ ನಮ್ಮ ಮಾರ್ಕೆಟ್ ಈ ವಾರ ಓಪನ್ ಇರುತ್ತೆ. ಇನ್ನು ಇವೆಂಟ್ಗಳ ಕಡೆ ಬರೋದಾದ್ರೆ ಸದ್ಯಕ್ಕಂತೂ ತುಂಬಾನೇ ಸದ್ದು ಮಾಡ್ತಿರೋದು ಟ್ಯಾರಿಫ್ ನ್ಯೂಸ್ಗಳು. ಇವತ್ತು ಕೂಡ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. Trump says getting ready to impose reciprocal tariffs on India, China soon, 1 hour ago. ಅಂದ್ರೆ ಇವತ್ತು ಬಂದಿರುವಂತ ಸುದ್ದಿ ಇದು, ರೆಡಿ ಆಗ್ತಿದೀವಿ ಅಂತ. ನೋಡೋಣ ಎಷ್ಟರ ಮಟ್ಟಿಗೆ ರೆಡಿ ಆಗ್ತಾರೆ ಅಂತ. ಹಾಗಾಗಿ ಇವರಿಂದ ಯಾವೆಲ್ಲ ಅಪ್ಡೇಟ್ಗಳು ಬರ್ತಾ ನೋಡ್ಬೇಕಾಗುತ್ತೆ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇನ್ನೊಂದು ನ್ಯೂಸ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೆ. ರೆಸಿಪ್ರೋಕಲ್ ಟ್ಯಾರಿಫ್ ಆಯ್ತು, ಈಗ ರಿಟಾಲಿಯೇಟರಿ ಟ್ಯಾರಿಫ್ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಹಾಗಾಗಿ ಟ್ರಂಪ್ ಅಣ್ಣ ಏನೆಲ್ಲ ಅಪ್ಡೇಟ್ ಕೊಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಟ್ರಂಪ್ ಅಣ್ಣ ಬಂದಾಗಿಂದ ಮಾರ್ಕೆಟ್ ಅಂತೂ ಕೆಂಪಣ್ಣ ಆಗ್ತಾ ಇದೆ. ಹಾಗಾಗಿ ಇವ್ರ ಕಡೆ ನಾವು ಒಂದು ಕಣ್ಣು ಇಟ್ಟಿರ್ಬೇಕಾಗುತ್ತೆ, ಏನೆಲ್ಲ ಅಪ್ಡೇಟ್ ಗಳನ್ನ ಕೊಡ್ತಾರೆ ಅಂತ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಕಡೆ ಬಂದ್ರೆ, ಯೂರೋಝೋನ್ ನ CPI data release ಆಗ್ತಾ ಇದೆ ಈ ವಾರ. ನೋಡಬಹುದು, 24ನೇ ತಾರೀಕು, ಅಂದ್ರೆ ನಾಳೆನೆ ರಿಲೀಸ್ ಆಗ್ತಾ ಇದೆ CPI data. Forecast ನೋಡಬಹುದು, 2.5% ಇದೆ. ಕಳೆದ ಸಲ 2.4% ಇತ್ತು, ಬಂದಿದ್ದು 2.5%. ಈಗ 2.5% ಫೋರ್ಕಾಸ್ಟ್ ಇದೆ. ಎಷ್ಟರ ಮಟ್ಟಿಗೆ ಬರುತ್ತೆ ಅನ್ನೋದನ್ನ ನಾಳೆ ನಾವು ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಈ ಕಡೆ ಕೂಡ ನಿಮ್ಮ ಗಮನವನ್ನು ಇಡಬಹುದು, ಯೂರೋಝೋನ್ ಇಂದ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತ. ಇನ್ನು ನೆಕ್ಸ್ಟ್ ಬಿಗ್ ನ್ಯೂಸ್ ಬರೋದು ಅಂತಂದ್ರೆ ಅದು ನಮ್ಮ ಇಂಡಿಯಾದ GDP data. ಕಳೆದ ಸಲ ನವೆಂಬರ್ ಅಲ್ಲಿ ಬಿಗ್ ಡಿಫರೆನ್ಸ್ ಆಗಿತ್ತು. ನೋಡಬಹುದು, 6.5% ಫೋರ್ಕಾಸ್ಟ್ ಇದ್ರೆ ಬಂದಿದ್ದು 5.4%. ಅಲ್ಲಿಂದಾನೆ ಮಾರ್ಕೆಟ್ ಇನ್ನೂ ನೆಗೆಟಿವ್ ಆಗ್ತಾನೆ ಹೋಯ್ತು, ಯಾಕಂದ್ರೆ ಸ್ಲೋ ಡೌನ್ ಆಯ್ತು ಗ್ರೋತ್ ಅಂತ. ಹಾಗಾಗಿ ಈ ಸಲ ಎಷ್ಟು ಬರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನೋಡಬಹುದು, 28ನೇ ತಾರೀಕಿದೆ. ಇನ್ನು ಫೋರ್ಕಾಸ್ಟ್ ಅಪ್ಡೇಟ್ ಆಗಿಲ್ಲ, ಬಹುಶಃ ನಾಳೆ ನಾಡಿದ್ರಲ್ಲಿ ಅಪ್ಡೇಟ್ ಆಗುತ್ತೆ. ಶುಕ್ರವಾರ ರಿಲೀಸ್ ಆಗುತ್ತೆ. ಶುಕ್ರವಾರ ಅಂತಂದ್ರೆ ಆಲ್ಮೋಸ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗೋದು. ಹಾಗಾಗಿ ನಮ್ಗೆ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗೋದು ನೆಕ್ಸ್ಟ್ ಮಂಡೇ, ಅಂದ್ರೆ ಈ ಮಂಡೇ ಅಲ್ಲ, 3ನೇ ತಾರೀಕು ಮಂಡೇ. ಆದ್ರೆ ತುಂಬಾ ದೊಡ್ಡ ನ್ಯೂಸ್ ಆಗಿರುತ್ತೆ, ಯಾಕಂದ್ರೆ ಕಳೆದ ಸಲ ಈ ರೀತಿ ಬಿಗ್ ಡಿಫರೆನ್ಸ್ ಆದ ಮೇಲೆ ಬರ್ತಾ ಇರುವಂತ ನಂಬರ್ಸ್. ಹಾಗಾಗಿ ಎಷ್ಟರ ಮಟ್ಟಿಗೆ ಬರುತ್ತೆ, ಫೋರ್ಕಾಸ್ಟ್ ಇದ್ದಷ್ಟೇ ಬಂದ್ರೆ ಓಕೆ, ಬಟ್ ಇನ್ನು ಫೋರ್ಕಾಸ್ಟ್ ಇಲ್ಲಿ ಅಪ್ಡೇಟ್ ಆಗಿಲ್ಲ. ನಾಳೆ ನಾಡಿದ್ರಲ್ಲಿ ಅಪ್ಡೇಟ್ ಆಗುತ್ತೆ. ಫೋರ್ಕಾಸ್ಟ್ ಗಿಂತ ಕಡಿಮೆ ಬರೋದು ಖಂಡಿತ. ಈಗಾಗಲೇ ನಮ್ಮ ಮಾರ್ಕೆಟ್ ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದೆ. ಆ ನೆಗೆಟಿವಿಟಿಯನ್ನ ಇನ್ನೂ ಜಾಸ್ತಿ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅಟ್ಲೀಸ್ಟ್ ಫೋರ್ಕಾಸ್ಟ್ ಎಷ್ಟಿದೆಯೋ ಅಷ್ಟಾದ್ರೂ ಬರೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಕರೆಂಟ್ ಸನ್ನಿವೇಶದಲ್ಲಿ ಮಾರ್ಕೆಟ್ಗೆ. ಹಾಗಾಗಿ 28ನೇ ತಾರೀಕು Q3 GDP data ಯಾವ ರೀತಿ ಇರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗಿರುತ್ತೆ ಈ ವಾರ. ನೋಡೋಣ ರಿಕವರಿ ಆಗುತ್ತಾ ನಮ್ಮ GDP growth ಅಲ್ಲಿ ಅಂತ. ಇನ್ನು ನೆಕ್ಸ್ಟ್ ಇವೆಂಟ್ ಗಳ ಕಡೆ ಬಂದ್ರೆ, ಎಸ್ಪೆಷಲಿ ರಿಸಲ್ಟ್ಸ್. ಈಗಾಗಲೇ ಮೆಜಾರಿಟಿ ಕಂಪನೀಸ್ ರಿಸಲ್ಟ್ಸ್ ಅನ್ನು ಅನೌನ್ಸ್ ಮಾಡಿದ. ಇನ್ನು ಕೆಲವು ಕಂಪನಿಗಳ ರಿಸಲ್ಟ್ ಇದೆ, ತುಂಬಾ ಏನಿಲ್ಲ, ನೋಡಬಹುದು. ಮಂಜೀರಾ, ಇಂಕಿವೆಲ್, ರೈನ್, ಸ್ಪೈಸ್ ಜೆಟ್, ವೆಸುವಿಯಸ್, KSB, Sanofi, Schaeffler India, ಈ ರೀತಿ ಕೆಲವು ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಆಲ್ಮೋಸ್ಟ್ ಈ ವಾರಕ್ಕೆ ರಿಸಲ್ಟ್ ಸೀಸನ್ ಕ್ಲೋಸ್ ಆಗುತ್ತೆ. ಇವುಗಳ ಕಡೆ ಕೂಡ ಗಮನ ಇಡಬಹುದು, ಯಾವ ರೀತಿ ರಿಸಲ್ಟ್ಸ್ ಬರುತ್ತೆ ಕಂಪನಿಗಳದು ಅಂತ. ಇನ್ನು ನೆಕ್ಸ್ಟ್ ಫೋಕಸ್ ಮಾಡಬೇಕಾಗಿರೋದು FIS DIS activities ಕಡೆ. FIS ಅಂತೂ ಕಂಟಿನ್ಯೂಸ್ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಶುಕ್ರವಾರದ ಸೆಷನ್ ಅಲ್ಲೂ ಕೂಡ ನೋಡಬಹುದು, 3449 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS 2884 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಇಲ್ಲಿವರೆಗೂ 36,900 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS ತುಂಬಾ ಚೆನ್ನಾಗಿ ಬೈ ಮಾಡಿದ್ದಾರೆ, 42,600 ಕೋಟಿ. ಈ ವಾರ ಯಾವ ರೀತಿ ಇರುತ್ತೆ, ಇವರ ಕಡೆಗಿಂದ ಇದೇ ಸೆಲ್ಲಿಂಗ್ ಫೇಸ್ ಕಂಟಿನ್ಯೂ ಆಗುತ್ತಾ ಅಥವಾ ಏನಾದ್ರೂ ಬದಲಾವಣೆಗಳಾಗುತ್ತಾ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದಾಗಿರುತ್ತೆ. ಇಲ್ಲೂ ಕೂಡ 74-75 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ನಿನ್ನೆ ಅಂತೂ ನೋಡಬಹುದು, 2.68% ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ. ಇಲ್ಲಿ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಜೊತೆಗೆ ಯುಕ್ರೇನ್ ರಷ್ಯಾ ಯುದ್ಧದ ಬಗ್ಗೆ ಕೂಡ ಕೆಲವೊಂದು ಡಿಸ್ಕಷನ್ಸ್ ಆಗ್ತಿರೋದ್ರಿಂದ ಇದು ಸ್ವಲ್ಪ ನೆಗೆಟಿವಿಟಿಯನ್ನು ಕೂಡ ತಂದಿದೆ ಕ್ರೂಡ್ ಅಲ್ಲಿ. ಅದು ಒಳ್ಳೆ ನ್ಯೂಸ್ ಮಾರ್ಕೆಟ್ಗೆ, ಯಾಕಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇರುವಂತ ಕೆಲವೊಂದು ಜಿಯೋಪೊಲಿಟಿಕಲ್ ಟೆನ್ಷನ್ಸ್ ಕಡಿಮೆ ಆಗೋದು ಕ್ರೂಡ್ಗೆ ನೆಗೆಟಿವ್ ಆಗುತ್ತೆ. ಹಾಗಾಗಿ ಮಾರ್ಕೆಟ್ ಅದು ಪಾಸಿಟಿವ್ ಆಗುತ್ತೆ. ಆಸ್ ಆಫ್ now 75 range ಅಲ್ಲೇ ಇದೆ. ಇದು ಕೆಳಗಡೆ ಬಂದ್ರೆ ಇನ್ನು ಮಾರ್ಕೆಟ್ಗೆ ಒಳ್ಳೇದೆ. ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಈ ಕಡೆ ಕೂಡ ಗಮನ ಕೊಡಬಹುದಾಗಿರುತ್ತೆ.
ನೆಕ್ಸ್ಟ್ ರುಪಿ ಕಂಟಿನ್ಯೂಸ್ ಡಿಪ್ರಿಷಿಯೇಟ್ ಆಗ್ತಾ ಇತ್ತು. ಇತ್ತೀಚೆಗೆ RBI intervention ಸ್ವಲ್ಪ ಕಂಟ್ರೋಲ್ ಮಾಡಿದೆ ಅಂತ ಹೇಳ್ಬೋದು. 87.6 ವರೆಗೂ ಹೋಗಿದ್ದು 86.6 ರೇಂಜ್ ಅಲ್ಲಿ ಈಗ ಟ್ರೇಡ್ ಆಗ್ತಾ ಇದೆ. ಈ ಕಡೆ ಕೂಡ ಕಾನ್ಸಂಟ್ರೇಷನ್ ಇಟ್ಟಿರ್ಬೇಕಾಗುತ್ತೆ. ಇಲ್ಲಿ ವೀಕ್ನೆಸ್ ಜಾಸ್ತಿ ಆಗೋದು ಅಗೈನ್ ಮಾರ್ಕೆಟ್ಗೆ ನೆಗೆಟಿವಿಟಿಯನ್ನ ತರುವಂತ ಚಾನ್ಸಸ್ ಕೂಡ ಇರುತ್ತೆ. ಈಗಾಗಲೇ ತಂದಿದೆ, ದೊಡ್ಡ ಮಟ್ಟದಲ್ಲೇ ನೋಡಿದೀವಿ ನಾವು. ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, ಡಾಲರ್ ನಮ್ಮ ರುಪಿ ಎದುರುಗಡೆ ಎಷ್ಟು ಚೆನ್ನಾಗಿ ಸ್ಟ್ರಾಂಗ್ ಆಗ್ತಾ ಹೋಗಿದೆ ಅಂತನ. ಎಸ್ಪೆಷಲಿ ಜುಲೈ ಆನ್ವರ್ಡ್ಸ್ ತುಂಬಾನೇ ಸ್ಟ್ರಾಂಗ್ ಆಗಿ ಡಾಲರ್ ರುಪಿ ಎದುರುಗಡೆ, ರುಪಿ ವೀಕ್ ಆಗಿದೆ, ಡಾಲರ್ ಸ್ಟ್ರಾಂಗ್ ಆಗಿದೆ. ಇದು ಕೂಡ ನೆಗೆಟಿವಿಟಿಯನ್ನ ತರ್ತಾ ಇದೆ. ರುಪಿ ಸ್ಟ್ರಾಂಗ್ ಆಗೋದು ನಮ್ಮ ಮಾರ್ಕೆಟ್ಗೂ ಕೂಡ ಬಿಗ್ ಪಾಸಿಟಿವ್ ಆಗುತ್ತೆ. ನೋಡೋಣ, ಆ ನಿಟ್ಟಿನಲ್ಲಿ ಏನಾದರೂ ಬದಲಾವಣೆಗಳು ಈ ವಾರ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ಈ ಕಡೆ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ಇಟ್ಟಿರ್ಬೇಕಾಗತ್ತೆ ಈ ವಾರ. ನೆಕ್ಸ್ಟ್ ಗೋಲ್ಡ್. ಗೋಲ್ಡ್ ಅಂತೂ ಹೊಸ ಹೊಸ ಹೈಯನ್ನ ಟಚ್ ಮಾಡ್ಕೊಂಡು ಹೋಗ್ತಾನೆ ಇದೆ. 89,000 ರೇಂಜ್ ಅಲ್ಲಿ ಇದೆ. ಅದಕ್ಕಿಂತ ಜಾಸ್ತಿ ಕೂಡ ಆಗಿತ್ತು. ಅನಂತರ ಸ್ವಲ್ಪ ಡೌನ್ ಆಗಿ 89,000 ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕಳೆದ ವಾರ. ಈ ಕಡೆ ಕೂಡ ಕಾನ್ಸಂಟ್ರೇಷನ್ ಇಟ್ಟಿರಿ. ಮಾರ್ಕೆಟ್ ಅಲ್ಲಿ ನೆಗೆಟಿವಿಟಿ ಕಂಟಿನ್ಯೂ ಆದಷ್ಟು ಗೋಲ್ಡ್ ಅಲ್ಲಿ ಪಾಸಿಟಿವಿಟಿ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಕಡೆ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ಇಡಬಹುದು. ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಕ್ವಾಲಿಟಿ ಪವರ್ ನ ಲಿಸ್ಟಿಂಗ್ ಇರುತ್ತೆ. ಈಗಾಗಲೇ ಸಬ್ಸ್ಕ್ರಿಪ್ಷನ್ ಅಂತೂ ಕ್ಲೋಸ್ ಆಗಿದೆ 18ನೇ ತಾರೀಕೆ. ನಾಳೆ ಲಿಸ್ಟಿಂಗ್ ಇರುತ್ತೆ. ಇದನ್ನ ಬಿಟ್ರೆ ಇನ್ಯಾವುದೇ IPO open ಆಗ್ತಾ ಇಲ್ಲ ಈ ವಾರದಲ್ಲಿ, ಎಸ್ಪೆಷಲಿ ಮೈನ್ ಬೋರ್ಡ್ IPOಗಳಲ್ಲಿ. SME IPOಗಳಿದ್ದಾವೆ ಕೆಲವೊಂದು ಈ ವಾರ ಕೂಡ, ಬಟ್ ಮೈನ್ ಬೋರ್ಡ್ IPO ಯಾವುದಿಲ್ಲ ಆಸ್ ಆಫ್ now. ಬಹುಶಃ ನಾಳೆ ನಾಳಿದ್ರಲ್ಲಿ ಏನಾದರೂ ಯಾವ್ದಾದ್ರು ಅಪ್ಡೇಟ್ ಬಂದ್ರೆ ಗೊತ್ತಿಲ್ಲ. ಆಸ್ ಆಫ್ now ಯಾವುದೂ ಇಲ್ಲ. ಕ್ವಾಲಿಟಿ ಪವರ್ ಲಿಸ್ಟಿಂಗ್ ಇರುತ್ತೆ ನಾಳೆ ಕೂಡ, ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಲಿಸ್ಟ್ ಆಗುತ್ತೆ ಅಂತ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ಸ್ ಕಡೆ ಬಂದ್ರೆ ಈ ವಾರ ಕೂಡ ಹಲವು ಕಂಪನಿಗಳ ಇಂಟರಿಮ್ ಡಿವಿಡೆಂಡ್ಸ್ ಇದೆ. ಬೋನಸ್ ಇಶ್ಯೂ ಕಡೆ ಬಂದ್ರೆ ಜಿಂದಾಲ್ ವರ್ಲ್ಡ್ ವೈಡ್ ನ ಬೋನಸ್ ಇಶ್ಯೂ ಇದೆ, ನೋಡಬಹುದು. 4:1 ರೇಷೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಅನೌನ್ಸ್ ಮಾಡಿದೆ. 28 ಫೆಬ್ರವರಿ ಎಕ್ಸ್ ಡೇಟ್ ಆಗಿರುತ್ತೆ. ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ ಕೂಡ. ನಂತರ ನವ ಬೈಬ್ಯಾಕ್ ಇದೆ, ಅದು ಕೂಡ ಎಕ್ಸ್ ಡೇಟ್ 28 ಫೆಬ್ರವರಿ ಆಗಿರುತ್ತೆ. ನಂತರ ಓಎಸಿಸ್ ಸೆಕ್ಯೂರಿಟೀಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಾ ಇದೆ ಕಂಪನಿ. ಅಂದ್ರೆ 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಅದು ಕೂಡ 28ನೇ ತಾರೀಕಿದೆ ಎಕ್ಸ್ ಡೇಟ್. ಹಾಗೆ RDB realty ಕೂಡ ಸ್ಟಾಕ್ ಸ್ಪ್ಲಿಟ್ ಅನ್ನ ಮಾಡ್ತಾ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರುಪಿ ಮಾಡ್ತಾ ಇದೆ. 1:10 ರೇಷೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. 28 ಫೆಬ್ರವರಿ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನ ಬೇರೆ ಕಂಪನೀಸ್ ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಡ್ಯೂರಿಂಗ್ ಕಾರ್ಪೊರೇಟ್ ಆಕ್ಷನ್ ಯಾವ ರೀತಿ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.